Hi hello friends, welcome to my channel. Seetharama ಧಾರಾವಾಹಿಯ ಇಂದಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ನಮ್ಮ ರಾಮ್ ಅವರು ಸೀತಾ ಅವ್ರನ್ನ ಮನೆಗೆ ಕರ್ಕೊಂಡು ಬಂದು ನಂತರ ಸೂರ್ಯ ಅವರ ಜೊತೆಗೆ ಹೈದ್ರಾಬಾದ್ಗೆ ಹೋಗೋಕ್ಕೆ ರೆಡಿ ಆಗ್ತಾರೆ. ಇನ್ನು ಸೀತಾ ಅವರಿಗೆ ರಾಮು ಅವರು ಪ್ರೀತಿ ಮಾಡ್ತಿರೋ ಹುಡುಗಿನ ತೋರಿಸ್ಬೇಕು ಅಂತ ಕಂಡೀಷನ್ ಹಾಕ್ತಾರೆ. ರಾಮು ಅವರು ಸಹ ನಾಳೆನೇ ಹುಡುಗಿನ ತೋರಿಸ್ತೀನಿ ಅಂತ ಹೇಳ್ತಾರೆ. ರಾಮ್ ಅವರ ಮನಸ್ಸಲ್ಲಿ ಸೀತಾ ಅವರೇ ಅದು ನೀವೇ ಅಂತ ಹೇಳ್ತೀನಿ ಅಂತ ಹೇಳ್ಕೊತಾರೆ. ಸಿಹಿ ಮತ್ತು ಸೀತಾ ಅವರಿಗೆ ತುಂಬ ಖುಷಿಯಾಗಿರುತ್ತೆ. ಯಾರು ಆ ಹುಡುಗಿ ಅಂತ ನಾವು ನೋಡ್ಬೋದಲ್ಲ, ರಾಮ್ ಪ್ರೀತಿ ಮಾಡ್ತಾ ಇರೋ ಹುಡುಗಿ ಅಂತ ಹೇಳ್ಬಿಟ್ಟು ಸೀತಾ ಅವರು ತುಂಬ ಎಕ್ಸೈಟ್ಮೆಂಟಲ್ಲಿ ಇರ್ತಾರೆ. ಅದೇ ನಮ್ಮ ರಾಮ್ ಅವರು ಪ್ರೀತಿ ಮಾಡ್ತಾ ಇರೋದು ಸೀತಾ ಅವ್ರನ್ನೇ ಅಂತ ಗೊತ್ತಿಲ್ಲ ಸೀತಾ ಅವ್ರಿಗೆ. ಆದರೆ ಸೂರ್ಯ ಜೊತೆ ಹೈದ್ರಾಬಾದ್ಗೆ ಹೋಗ್ತಾ ಇರುವಂತಹ ರಾಮು ಅವರು ಸೀತಾ ಅವರಿಗೆ ಯಾವ ರೀತಿ ಹೇಳ್ತಾರೆ, ಹೈದ್ರಾಬಾದ್ಗೆ ಹೋಗ್ತಾ ಇರುವಂಥ ರಾಮು ಅವರು ವಾಪಸ್ ಯಾವಾಗ ಬರ್ತಾರೆ ಅಂತ ಸಹ ಗೊತ್ತಿಲ್ಲ. ಬಂದಿದ್ದ ತಕ್ಷಣವೇ ನಮ್ಮ ಸೂರ್ಯ ಹೇಳಿರುವ ಪ್ರಕಾರ ಆಫೀಸ್ನಲ್ಲಿ ಬಾಸ್ ಅಂತ ಎಲ್ಲರ ಮುಂದೆ ಹೇಳಬೇಕು ಅಂತ, ಇನ್ನು ಅಶೋಕ್ ಅವರಿಗೆ ಕೊಟ್ಟಿರುವಂತಹ ಜವಾಬ್ದಾರಿನ ಕೆಳಗಿಳಿಸ್ಬೇಕು ಅಂತ ಅಶೋಕ್ ಅವರು ಕೂಡ ಹೇಳಿರ್ತಾರೆ. ಆಗ ರಾಮು ಅವರು ಕೂಡ ಹೌದು, ಇನ್ನು ಮುಂದೆ ಯಾವ ವಿಷಯನೂ ಕೂಡ ಮುಚ್ಚಿಡಲ್ಲ, ಎಲ್ಲ ಹೇಳ್ಕೊತೀನಿ ಅಂತ ಹೇಳ್ತಾರೆ. ತಾತ ಅವರು, ನೋಡು ಮೊಮ್ಮಗನೇ, ಇಷ್ಟು ದಿನ ನೀನು ಹೇಳಿದಂಗೆ ಕೇಳ್ದೇನೆ, ನೀನು ಮಲೇಷಿಯಾಗೆ ಹೋಗ್ತೀನಿ ಅಂದಾಗ ಬೇಡ ಅಂದೆ, ಆದರೆ ನೀನು ಮತ್ತೆ ಏನಾದರೂ ಹೋಗ್ತೀನಿ ಅಂದರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾರೆ. ಸೂರ್ಯ ಅವರು ಸಹ ಮಾತು ತಗೊಂಡಿರ್ತಾರೆ. ರಾಮ್ ಮನಸ್ಸಲ್ಲಿರುವಂತಹ ಪ್ರೀತಿನ ಸೀತಾ ಅವರಿಗೆ ಆದಷ್ಟು ಬೇಗ ಹೇಳಬೇಕು ಅಂತ ತಾತ ಮತ್ತು ಅಶೋಕ್ ಅವರು ತುಂಬ ಖುಷಿಯಲ್ಲಿದ್ದಾರೆ. ರಾಮ್ ಅವರು ಕೂಡ ನಾಳೆನೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಂತರ ಭಾರ್ಗವಿ ಅವರು ಹೊಸ ಪ್ಲ್ಯಾನ್ ಸ್ಟಾರ್ಟ್ ಆಗಿದೆ. ಏನಪ್ಪ ಅದು ಅಂದರೆ, ಇಷ್ಟು ದಿನ ಭಾರ್ಗವಿ ಆಫೀಸ್ಗೆ ಬಂದಾಗ ಅಶೋಕ್ ಬಾಸ್ ಅಂತ ಗೊತ್ತಿರಲಿಲ್ಲ. ಆದರೆ ಈಗ ಭಾರ್ಗವಿ ಆಫೀಸ್ಗೆ ಬಂದಾಗ ಚರಂಡಿ ಅವ್ರನ್ನ ಕೇಳ್ತಾರೆ, ಏನಿದು ಕೆಲಸ ಎಲ್ಲ ಅರ್ಧಂಬರ್ಧ ಆಗಿದೆ ಅಂತ. ಆಗ ಚರಂಡಿ ಅವರು, ಮೇಡಮ್ ಬಾಸ್ ಏನು ಹೇಳ್ತಾರೆ ಅದನ್ನಷ್ಟೇ ಮಾಡಿದ್ದೀವಿ ಮೇಡಮ್ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಯಾವ ಬಾಸ್, ಬಾಸ್ ಎಲ್ಲಿದ್ದಾರೆ, ನಮ್ಮ ಅಪ್ಪು ಹೈದ್ರಾಬಾದ್ಗೆ ಹೋಗ್ತಾ ಇದ್ದಾನೆ ನಮ್ಮ ಮಾವಯ್ಯನ ಜೊತೆ ಅಂತ ಹೇಳ್ತಾರೆ. ಆಗ ಚರಂಡಿ ಅವರು, ಮೇಡಮ್ ನನಗೆ ಅದೇ ಅರ್ಥ ಆಗ್ತಾ ಇಲ್ಲ ಮೇಡಮ್, ಇಲ್ಲಿ ಬಾಸ್ ಯಾರು ಅಂತ. ಇಲ್ಲಿ ನೋಡಿದ್ರೆ ಅಶೋಕ್ ಅವರು ಬಾಸ್ ಸೀಟಲ್ಲಿ ಕೂತಿದ್ದಾರೆ ಅಂದಾಗ ಭಾರ್ಗವಿಯರಿಗೆ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ.
ಓ, ಅಂದರೆ ಅಪ್ಪು ಇಲ್ಲಿ ಇಷ್ಟು ದಿನ ಮಾಮೂಲಿ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದ, ಅಶೋಕ ಬಾಸ್ ಆಗಿದ್ದ ಅಂತ ಅರ್ಥ ಆಗುತ್ತೆ. ಆಗ ನೀಟಾಗಿ ಗೊತ್ತಾಗುತ್ತೆ ಭಾರ್ಗವಿ ಅವ್ರಿಗೆ. ಮತ್ತು ಅಶೋಕ್ ಅವರು ಸಹ ಅದನ್ನು ಕೇಳಿಸ್ಕೊತಾರೆ. ಇನ್ನು ಭಾರ್ಗವಿ ಅಶೋಕ್ ಅವ್ರ ಹತ್ರ ಕೆಟ್ಟದಾಗಿ ಚೀಪಾಗಿ ಮಾತಾಡ್ತಾ ಇರ್ತಾರೆ. ಅಶೋಕ್ ಅವರ ಜೊತೆ ಭಾರ್ಗವಿ ಒಂದಷ್ಟು ಮಾತುಕತೆ ನಡೆಸ್ತಾಳೆ. ಇನ್ನು ನಮ್ಮ ರಾಮ್ ಅವರು ಅಫಿಷಿಯಲ್ ಆಗಿ ಬಾಸ್ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಾಗುತ್ತೆ. ಸೀತಾ ಅವರಿಗೆ ಗೊತ್ತಾದ ಮೇಲೆ ರಾಮ್ ಅವರು ಪ್ರೀತಿಸ್ತಾ ಇರೋ ಹುಡುಗಿ ಯಾರು ಅಂತ ಕ್ಲಾರಿಟಿ ಸಿಗುತ್ತಾ ಇಲ್ವಾ? ರಾಮು ಮೇಲೆ ನಮ್ಮ ಸೀತಾ ಅವರು ಕೋಪ ಮಾಡ್ಕೊತಾರ? ರಾಮ್ ಹೇಳಿರೋ ನಾಳೆ ಆ ಹುಡುಗಿ ಯಾರು ಅಂತ ಹೇಳೋದಕ್ಕೆ ನಮ್ಮ ಭಾರ್ಗವಿ ಅವರು ಟ್ವಿಸ್ಟ್ ಕೊಡ್ತಾರಾ? ಎಲ್ಲವೂ ಸಹ ಕಾದು ನೋಡಬೇಕಿದೆ.